ಇಲ್ಲ.
ಜನ ಕೂಡ ಎಲ್ಲರೂ ಹೇಳೋದೇನಪ್ಪಾ ಅಂತ ಹೇಳಿದ್ರೆ, ನಾವು ಅಪ್ಪು ಸರ್ನ ಯುವ ಮೂಲಕ, ನಿಮ್ಗೂ ಗೊತ್ತಿದೆ ಸರ್, ಎಲ್ಲ ಮೊನ್ನೆ ಕೂಡ ನೀವು ಸಮಾಧಿ ಬಳಿ ಬಂದಾಗ ಅಪ್ಪು ಸರ್ ಜೊತೆಗೆ ನಿಮ್ ಹೆಸರನ್ನ ಕೂಗ್ತಾ ಇದ್ರು, ಯುವ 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 ಅಂತ ಹೇಳಿ. ನಿಮ್ ಎಲ್ಲರೂ ಹೇಳೋದೇನಪ್ಪಾ ಅಂತ ಹೇಳಿದ್ರೆ, ನಾವು ಅಪ್ಪು ಸರ್ನ ನೋಡೋದು ಯುವ ಮೂಲಕ ಅಂತ ಹೇಳ್ತಾ ಇದ್ದಾರೆ ಸರ್. ಅದೊಂಥರ ನಿಮ್ಗೆ ಇನ್ನೂ ಕೂಡ ಜವಾಬ್ದಾರಿ ಜಾಸ್ತಿ ಮಾಡಿದೆ ಅಂತ ಅನ್ಸಿಲ್ವಾ ನಿಮ್ಗೆ ಅಂತ ಹೇಳಿ?
ಅಂದರೆ ನನಗೆ ಇದೆಲ್ಲದಲ್ಲೂ ಕಾಣಿಸೋದೇ ಪ್ರೀತಿ.
ಹ್ಮ್
ಅಂದರೆ ಅವ್ರು ನಮ್ಮ ಚಿಕ್ಕಪ್ಪನ ಮೇಲಾಗಲಿ, ನಮ್ಮ ಇಡೀ ಕುಟುಂಬದವ್ರ ಮೇಲಾಗಲಿ, ಎಲ್ಲರ ಮೇಲೆ ತೋರಿಸಿರೋ ಪ್ರೀತಿನ ಇವತ್ತು ನನ್ನ ಮೇಲೆ ತೋರಿಸಿದ್ರಲ್ಲ, ಅದು ನನ್ನ ಪುಣ್ಯ ಅಂತ ಅನಿಸುತ್ತೆ ನನಗೆ. ಆ್ಯಂಡ್ ಖಂಡಿತ ಆ ಜವಾಬ್ದಾರಿ ಇದೆ.
ಹ್ಮ್
ಆ ಜವಾಬ್ದಾರಿ ಏನಂದರೆ ನನಗೆ ಇನ್ನೂ ಕೆಲಸ ಮಾಡೋಕ್ಕೆ ಒಂಥರ ಪ್ರೋತ್ಸಾಹ ಥರ ಅದು.
ಹ್ಮ್
ಆದಷ್ಟು ಅಂದರೆ ಇಷ್ಟೆಲ್ಲ ಪ್ರೀತಿ ಇಟ್ಕೊಂಡು ನನ್ನನ್ನು ನೋಡೋಕೆ ಅವ್ರು ಕಾಯ್ತಿದ್ದಾರೆ ಅಂದರೆ ಅವ್ರು ನನ್ನನ್ನು ನೋಡ್ತಾರ, ಅವ್ರಿಗೋಸ್ಕರ ನಾನು ಎಷ್ಟಾದ್ರೂ ನಾನು ಕಷ್ಟಪಡ್ತೀನಿ ಅಂತ.
ಹ್ಮ್ ಹ್ಮ್ ಸರ್, ಅದು ಡೈಲಾಗ್ ಹೇಳಿ ಸರ್, ಬ್ಲಡ್ ಲೈನ್ ದಾಟಿದ್ದಾಗಿದೆ. ಹಾ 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 ರಕ್ತ.
ಅದೇ ನೀವು ದಾಟಿರೋದು ಬ್ಲಡ್ ಲೈನು, ರಕ್ತ ಹರಿದೇ ಹರಿಯುತ್ತೆ.
ಇನ್ನು ಸರ್, ಇನ್ನು ಹೇಳಿ ಸರ್, ಇನ್ನು ಜೋಶಲ್ಲಿ ಬರಬೇಕು.
ಜೋಶ ಜೋಶೆಲ್ಲ ಸಿನಿಮಾದಲ್ಲಿ ನೋಡಲಿ.
ಪ್ರೋಮೋ ಲೈನ್ ಕಟ್ ಮಾಡ್ಸಲ್ಲ,
ನಾನು ಅದೇ ನಾನೇನು ಬರೀ ಕ್ಯಾಮ್ರಾ ಮುಂದೆ ಆ್ಯಕ್ಟ್ ಮಾಡ್ತೀನಿ.
ಇಲ್ಲಿ ಮಾಡಿ ಸರ್ ಪ್ಲೀಸ್, ಅಭಿಮಾನಿಗಳಿಗೋಸ್ಕರ.
ಹೌದಾ?
ಹ್ಮ್
ನಾನು ಕ್ಯಾಮ್ರಾ ನೋಡ್ಕೊಂಡೆಲ್ಲ.
ಹೇಳಿ.
ನೀವು ದಾಟಿರೋದು ಬ್ಲಡ್ ಲೈನು, ರಕ್ತ ಹರಿದೇ ಹರಿಯುತ್ತೆ.
ಸೂಪರ್ ಸರ್, ನೀವು ರೆಡಿ ಇದ್ದೀರಾ ಇಪ್ಪತ್ತೊಂಬತ್ತಕ್ಕೆ ಉತ್ಸವಕ್ಕೆ, ಯುವ ಉತ್ಸವಕ್ಕೆ ಆಡಿಯನ್ ಆಗಿ ಯಾವ ಥರ ರೆಡಿ ಇದ್ದೀರಾ?
ಡೆಫಿನೆಟ್ಲಿ ರೆಡಿ ಇದ್ದೀನಿ.
ಹ್ಮ್
ನಾನು ಹೇಳ್ದಂಗೆ ನಾನು ಕಾಯ್ತಾ ಇದ್ದೀನಿ.
ಹ್ಮ್ ಹ್ಮ್
ಜನ ಏನಂತಾರೆ, ನನಗಂತೂ ಇಷ್ಟಪಡ್ತಾರೆ ಅಂತ ಖಂಡಿತ ಗೊತ್ತಿದೆ. ಬಟ್ ನನ್ನ ತಪ್ಪು ಏನಾದ್ರು ಕಂಡುಹಿಡಿತಾರ ಅಂತಲೂ ನೋಡೋಕೆ ನಾನು ಕಾಯ್ತಾ ಇದ್ದೀನಿ.
ಹ್ಮ್ ಸರ್, ನೀವು ಸರ್?
ಆ್ಯಸ್ ಯೂಶುವಲ್ ಏನಂದರೆ ಕಾನ್ಫಿಡೆನ್ಸ್ ಇದೆ, ಅದ್ರ ಜೊತೆಗೆ ಒಂದು ದೊಡ್ಡ ಸಮೂಹ ಬಂದು ನೋಡುತ್ತಲ್ಲ, ಸೊ ಅವ್ರುಗಳನ್ನ ಮನಸ್ಸಲ್ಲಿ ಯೋಚಿಸಿದಾಗ ಇನ್ನೇನಾರ ಬೆಟ್ರ್ ಮಾಡ್ಬೋದಿತ್ತ, ಅದೆಲ್ಲ ಒಂದು ಸಣ್ಣದಾಗಿ ಅನಿಸೇ ಅನಿಸುತ್ತೆ.
ಹ್ಮ್ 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 ಹ್ಮ್
ಪರ್ಫೆಕ್ಷನ್ ಅಂತ ನಮ್ಗೆ ಯಾವತ್ತೂ ನಮ್ಮ ನಾವು ಮಾಡೋ ಸಿನಿಮಾಗಳ ಮೇಲೆ ನಮ್ಗೆ ಅನ್ಸೋದೇ ಇಲ್ಲ.
ಹ್ಮ್
ಎಲ್ಲೋ ಒಂದು ಕಾರ್ನರಲ್ಲಿ ಏನೋ ಒಂದು ಲೋಪದೋಷಗಳು ಕಾಣುತ್ತೆ.
ಹ್ಮ್
ಬಟ್ ಜನಗಳು ಅದನ್ನೆಲ್ಲ ಮನ್ನಿಸಿ ಒಂದು ಮಾರ್ಕ್ಸ್ ಕೊಡ್ತಾರೆ. ಪ್ರತಿ ಸಿನಿಮಾಗೂ ಅದಾಗತ್ತೆ.
ಹ್ಮ್
ಎಂಥ ದೊಡ್ಡ ಹಿಟ್ ಸಿನಿಮಾ ಆಗಿದ್ರು ಆ ಡೈರೆಕ್ಟ್ರಿಗೆ, ಆ ನಟನಿಗೆ ಅಲ್ಲೊಂದು ಕೊರತೆ ಕಂಡೇ ಕಂಡಿರುತ್ತೆ.
ಹ್ಮ್
ಸೊ ಆ ಥರ ನಮಗೂ ಚಿಕ್ಕ ಪುಟ್ಟದ ಅನಿಸಿರುತ್ತೆ. ಬಟ್ ಇದನ್ನೆಲ್ಲ ಮೀರಿ ಸಿನಿಮಾ ಮೂಡಿ ಬಂದಿರೋ ರೀತಿ ಬಗ್ಗೆ ನಂಗೆ ಖುಷಿ ಇದೆ.
ಹ್ಮ್ ಹ್ಮ್ ಹ್ಮ್
ಪ್ರಾಡಕ್ಟ್ ಒಂದು ಒಳ್ಳೆ ಪ್ರಾಡಕ್ಟ್ನ ಕನ್ನಡ ಜನತೆ ಕೊಡ್ತಾ ಇದ್ದೀವಿ ಅನ್ನೋ ಒಂದು ವಿಶ್ವಾಸ ಇದೆ.
ಹ್ಮ್ ಹ್ಮ್.
ಈ ಬ್ಯಾನರ್ ಮೂಲಕ, ಈ ತಂಡದ ಮೂಲಕ, ನಮ್ಮೆಲ್ಲರ ಮೂಲಕ ಒಂದು ಜನರ ಮುಂದೆ ಹೋಗಿ ಸಿನಿಮಾ ನೋಡಿ ಅನ್ನೋ ಒಂದು ನಂಬಿಕೆ, ಆ ಕೇಳೋ ನಂಬಿಕೆ ಅಂತೂ ಈ ಸಿನಿಮಾ ನಂಗೆ ತಂದುಕೊಟ್ಟಿದೆ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.